ಗುರು ಯಾವಾಗಲೂ ಥರ ಇವತ್ತು ಕೂಡ ಇವೆಂಟ್ ಮೋಡ್ ಸ್ಟಾರ್ಟ್ ಮಾಡಿ ಆಡ್ತಾ ಇರ್ತೀವ. ಅಂದರೆ ಇವತ್ತು ಕೂಡ ಡುಯೋ ವರ್ಸಸ್ ಸ್ಕ್ವಾಡ್ ಆಡ್ತಿರ್ತೀವಿ. ಇನ್ನೊಂದೇನೆಂದರೆ ಇವತ್ತಿನ ವಿಡಿಯೋ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ ಗುರು. ನಿಮಗೆ ಸ್ವಲ್ಪ ಸ್ಪೆಷಲ್ಲು, ಬಟ್ ನನಗಂತೂ ತುಂಬಾ ಸ್ಪೆಷಲ್ ಅಂದ್ಕೊಳ್ಳಿ. ಯಾಕಂದರೆ ಗ್ರಾಫಿಕ್ಸ್ ನೋಡ್ತಾ ಇರಲ್ಲ. ಇವತ್ತು ಆಡ್ತಿರೋದು ಹೈ ಗ್ರಾಫಿಕ್ಸ್ ಗುರು. ಎಷ್ಟು ಮ್ಯಾಕ್ಸ್ ಇಡೋಕ್ಕಾಗುತ್ತೆ ಅಷ್ಟು ಮ್ಯಾಕ್ಸಲ್ಲಿ ಇಟ್ಕೊಂಡು ಆಡ್ತಾ ಇರ್ತೀನಿ. ಇದಕ್ಕಿಂತ max extreme H D R ಅಂತ ಇತ್ತು, ಬಟ್ ಅದು ನನ್ನ ಡಿವೈಸ್ಗೆ ಸಪೋರ್ಟ್ ಆಗಿಲ್ಲ. ಸದ್ಯಕ್ಕೆ ಅಲ್ಟ್ರಾ ಎಚ್ ಡಿ ಆರ್ ಇಟ್ಕೊಂಡು ಆಡ್ತಾ ಇರ್ತೀನ. ಮುಂಚೆ ನನ್ನ ವೀಡಿಯೋಸ್ ನೋಡಿದವ್ರಿಗೆ ಗೊತ್ತಿರುತ್ತೆ ನನ್ನ ಮೊಬೈಲ್ ಎಷ್ಟು ಸ್ಮೂತ್ ಇರುತ್ತೆ ಅಂತ. ಬಟ್ ಇವಾಗ ನೋಡಿ, ನೋಡಿದ್ರಲ್ಲ ಗುರು, ಲ್ಯಾಂಡ್ ಆಗುವಾಗಲೇ ಯಾವ ಥರ ಫ್ರೇಮ್ ಡ್ರಾಪ್ಸ್ ಆಗ್ತಿದೆ ಅಂತ. ಇನ್ನು ಲ್ಯಾಂಡ್ ಆದಮೇಲೆ ಯಾವ ಥರ ಇರುತ್ತೆ ಗೊತ್ತಿಲ್ಲ. ಇನ್ನು ಫಸ್ಟ್ ಮ್ಯಾಚ್ ಅಲ್ಲ, ನೋಡ್ಕೊಂಬಿಡೋಣ. ಇವಾಗೇನೋ ಪರವಾಗಿಲ್ಲ ಗುರು, ಆದರೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಸಿಕ್ಸ್ಟಿ ಎಫ್ ಎಸ್ ಇರೋದು ಫಾರ್ಟಿ ಟು ತರ್ಟಿ ಎಫ್ ಎಸ್ವರೆಗೂ ಬರುತ್ತಾ. ಸದ್ಯಕ್ಕೆ ನಾನು ಯಾವಾಗಲೂ ಲ್ಯಾಂಡ್ ಆಗೋ ಮನೆ ಹತ್ರನೇ ಲ್ಯಾಂಡ್ ಆಗ್ತೀನ. ಒಂದು ಎಷ್ಟೊಲ್ಗೆ ಸಿಗುತ್ತಾ?
ಯಪ್ಪೋ, ಒಳ್ಳೆ ಕೆಲ್ಸ ಎಲ್ಲ ಹಾಳಾದ್ವಿ. ಹ್ಮ್.
ನಿಜವಾಗ್ಲೂ ಸೈಕ್ ಆಯ್ತು ಅಂದ್ಕೊಳ್ಳಿ ಗುರು. ಫಸ್ಟ್ ಟೈಮ್ ಬೇರೆ ಆಡ್ತಾ ಇದ್ದೀನಿ. ಅದು ಅಲ್ಲದೆ ಎರಡು ಟೀಮ್ ಸೆಂಟ್ರಲ್ಲಿ ಒಂದೇ ಒಂದು ಗನ್ ಇಟ್ಕೊಂಡು ನುಗ್ದೆ. ಒಬ್ಬನೇನೋ ನಾಕ್ ಮಾಡಿದೆ, ಫಿನಿಶ್ ಮಾಡೋಕ್ಕೂ ಟ್ರೈ ಮಾಡಿದೆ, ಬಟ್ ಅವ್ನು ಫಿನಿಶ್ ಆಗಿಲ್ಲ. ಒಳ್ಳೆ ಟೈಮಿಗೆ ಗನ್ ಕೂಡ ಲೋಡಿಂಗ್ ಬಂತು. ಸರಿ ಮನೆ ಒಳಗಡೆ ಓಡೋಗೋಣ ಅಂತ ಹೋಗ್ತಿದ್ದೆ. ರೈಟ್ ಸೈಡಿಂದ ಇನ್ನೊಬ್ಬ ಹೊಡೆದಾಕ್ಬಿಟ್ಟ. ಪರವಾಗಿಲ್ಲ ಬಿಡಿ, ಮತ್ತೆ ಇವೆಂಟ್ಗೆ ಹೋಗಿ ರಿವೆಂಜ್ ತಗೊಳ್ಳೋಣ ಅಂತ ಹೋಗ್ತಾ ಇರ್ತೀವಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ಹೊಸ್ದಾಗಿ ನೋಡ್ತೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡ್ಕೊಳ್ಳಿ. ಅದೇ ಥರ ತಪ್ಪದೆ ಈ ವಿಡಿಯೋ ಲಿಂಕ್ನ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಆದಷ್ಟು ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಣ. ಯಾಕಂದರೆ ಟೆನ್ ಕೆ ಕಂಪ್ಲೀಟ್ ಆದರೆ ಹತ್ತು ಜನಕ್ಕೆ ರಾಯಲ್ ಪಾಸ್ ಇರುತ್ತೆ ಗುರು. ಅದು ಅಲ್ಲದೆ ಇದೇ ಥರ ವೀಡಿಯೋಸ್ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸದ್ಯಕ್ಕೆ ಇಲ್ಲೇ ಜಂಪ್ ಆಗಿ ಕೆಳಗಡೆ ಇರೋ ಗಾಡಿ ತಗೊಂಡು ಹೋಗ್ತಾ ಇರ್ತೀನಿ.
ಜಲ್ದಿ ತುಳ್ಸು ತುಳ್ಸು ಅದನ್ನ ತುಳ್ಸು ಜಲ್ದಿ. ರೀಕಾಲ ತಿರುಮಿಸಿದ್ರು ಹೊಡ್ಕೊಂಡ.
ಗುರು ನನಗಂತೂ ಸೈಕ್ ಲ್ಯಾಗ್ ಫೀಲ್ ಆಗ್ತಿದೆ, ನಿಮಗೆ ಗೊತ್ತಾಗ್ತಿದೆಯೋ ನನಗಂತೂ ಗೊತ್ತಿಲ್ಲ. ಅದು ಅಲ್ಲದೆ ಗನ್ ರಿಲೋಡಿಂಗ್ ಮಾಡ್ಕೊಳ್ದೆ ಹೋಗಿ ಹೊಡಿಯೋಕೆ ಹೋದ್ನಾ, ಈಸಿಯಾಗಿ ನಾಕ್ ಮಾಡಿಬಿಟ್ಟ. ನನ್ನ ಟೀಮೇಟ್ ಅವನ್ನ ಫಿನಿಶ್ ಮಾಡಿ ನನ್ನ ಕೂಡ ರಿವೈವ್ ಮಾಡ್ಕೊತಾನ. ಹಾಗೆ ಆವಾಗಲೇ ದೂರದಲ್ಲಿ ಒಬ್ಬ ಮಲ್ಕೊಂಡು ಹೊಡಿತಿದ್ನಲ್ಲ, ಅವನು ಕೂಡ ಸ್ವಲ್ಪ ಮುಂದೆ ಬಂದಿರ್ತಾನೆ. ಈ ಕಡೆ ಒಂದು ಬಾಟ್ ಬರುತ್ತೆ, ಈ ಬಾಟ್ನು ಫಿನಿಶ್ ಮಾಡಿಕೊಂಡು ಬೇಗ ಬೇಗ ಫುಲ್ ಹೀಲ್ ಆಗಿಬಿಟ್ಟು ಗಾಡಿ ತೊಗೊಂಡು ಸ್ವಲ್ಪ ರೊಟೇಷನ್ ಹಾಕೊಂಡು ಹೊಡಿಯೋಣ ಅಂತ ಮುಂದೆ ಹೋಗ್ತೀನಿ.
ಓಕೆ. ಓ, ನನ್ನ ಆಮೋಸ್ ಇಲ್ಲ, ಆಮೋಸ್ ಖಾಲಿ, ಓನ್ಲಿ ಶಾರ್ಟ್ ಗನ್ ಇರೋದು. ಹಂಗೆ ಕವರ್ ಕೊಡು, ಹಂಗೆ ಹಂಗೆ ಕವರ್ ಕೊಡು, ಹಂಗೆ ಕವರ್ ಕೊಡು.
ಅಷ್ಟೇ ಗುರು, ಸದ್ಯಕ್ಕೆ ಇಲ್ಲಿ ಇದ್ದವರೆಲ್ಲ ಕ್ಲಿಯರ್ ಆದರು. ಗಾಡಿ ಎತ್ಕೊಂಡು ಟೀಮೇಟ್ನ ಕರ್ಕೊಂಡು ಇವೆಂಟ್ಗೆ ಹೋಗೋಣ ಅಂತ ಹೋಗ್ತಾ ಇರ್ತೀನ. ಮುಂದೆ ಇನ್ನೂ ಒಂದು ಬಾಟು ಒಬ್ಬ ಎನಿಮಿ ಕೂಡ ಬಂದಿರ್ತಾನೆ, ಅದನ್ನ ಹೊಡೆದಿರ್ತೀನಿ. ಬಟ್ ಆ ಟೈಮಲ್ಲಿ ಕಾಲ್ ನೋಟಿಫಿಕೇಶನ್ ಬಂದಿರುತ್ತೆ, ಅದಕ್ಕೆ ಆ ಕ್ಲಿಪ್ನ ಕಟ್ ಮಾಡ್ತೀನಿ ಗುರು, ಯಾಕಂದರೆ ನಂಬರ್ ಲೀಕ್ ಆಗಿಬಿಡುತ್ತೆ. ಇನ್ನೇನು ಅವರಿಬ್ರು ಹೊಡ್ಕೊಂಡು ಸ್ವಲ್ಪ ಮುಂದೆ ಹೋಗ್ತಾ ಇರ್ತೀವ.
ಕಾಲ್ ಟವರ್ ಹತ್ರ ಗಾಡಿ ಇಲ್ಲೇ ನಿಲ್ಸೋಗೋದು ಬೆಸ್ಟ್ ಅನ್ಕೊಂತೀನಿ. ಹ್ಮ್. ಅಯ್ಯೋ, ಬಿಡ್ತಲ್ಲೋ. ಉಯ್, ಮುಂದೆ ಮುಂದೆ ಮುಂದೆ. ನಾನು ರೊಟೇಷನ್ ಹೊಡಿತಾ ಇದ್ದೀನಿ.
ಇವ್ರ್ಯಾರೋ ಸೈಕ್ ನನ್ನ ಮಕ್ಳು ಗುರು, ಬಗ್ಗಿಲಿ ಹೋಗುವಾಗಲೇ ಹಿಂದೆ ಕೂತಿದ್ದವನಿಗೆ ವಿ ಡ್ಯಾಮೇಜ್ ಮಾಡಿದೆ. ಅಲ್ಲಿರೋಲ್ಲ ಓಡೋಗಿರ್ತಾರೆ ಅಂದ್ಕೊಂಡ್ರೆ ಅಲ್ಲೇ ಕ್ಯಾಂಪ್ ಹಾಕೊಂಡು ಕೂತಿರ್ತಾರ. ನನ್ನ ಟೀಮೇಟು ರೈಟ್ ಸೈಡಿಂದ ಹೋಗ್ತಾನೆ, ನಾನು ಕೂಡ ಲೆಫ್ಟ್ ಸೈಡಿಂದ ಗಾಡಿ ಎತ್ಕೊಂಡು ಹೋಗ್ತೀನಿ. ಬಟ್ ಹುಡುಗರು ಹುಷಾರಾಗ್ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾರೆ. ಕೊನೆಗೆ ಅವ್ರು ನಮ್ಮ ಕೈಗೆ ಎಲ್ಲಿ ಸಿಗ್ತಾರೆ ಗೊತ್ತಾ? ನೀವೇ ನೋಡಿ.
ನಾನು ಹಿಂದ್ಗಡೆ ಬಾಟ್ ಬಂದ ಬೇವರ್ಸಿ ನನ್ ಮಗ.
Watch out!
ಅಲ್ಲೋನಾ?
ಹೋಗು, ನಾಕ್ದವನು ಅವನು. ಡೆಡ್ ಮುಸ್ಕಾನ್ ಅಂತ.
ಇವ್ರು ಯಾರು ಅಂತ ಗೊತ್ತಾಯ್ತಾ ಗುರು? ಅವಾಗಲೇ ತಾನೇ ಓಪನಲ್ಲಿ ಬಾಟ್ ಹೊಡಿಯುವಾಗ ಬಂದ್ರಲ್ಲ ಅವರೇ ಗುರು. ಮತ್ತೆ ಬಂದು ಸಿಕ್ಕಾಕೊಂಡ್ರು. ಟೋಟಲ್ ಅವ್ರ ಟೀಮ್ ಕೂಡ ವೈಪ್ ಆಯಿತು ಅನ್ಸುತ್ತೆ. ಸದ್ಯಕ್ಕೆ ಇವ್ರ ಕ್ರೇಟಲ್ಲೂ ಸ್ವಲ್ಪ ಲೂಟ್ ಬಾಚ್ಕೊಂಡು ಇಲ್ಲಿಂದ ಗಾಡಿ ಎತ್ಕೊಂಡು ರಿಕಾಲ್ ಸೈಡ್ ಹೋಗ್ಬಿಡ್ತೀವಿ.
ಇಳ್ದ ಓಡ್ತಾನ ಓಡ್ತಾನ, ಈವೆಂಟ್ ಓಡ್ತಾನೆ. ಹೊಡಿ ಹೊಡಿ, ಹಾಕ್ಬಿಟ್ಟು ಅವನು. ಏ ಸೂಪರ್ ಸೂಪರ್. ಇನ್ನೊಬ್ಬ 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 ಇಲ್ಲೆಲ್ಲ ಇದ್ದ. ಹುಷಾರು ಹುಷಾರು.
ಗುರು ನಾವೇನೋ ಅಂದ್ಕೊಂಡು ಲ್ಯಾಂಡ್ ಆದ್ವಿ, ಬಟ್ ಇಲ್ಲಿ ಆಗ್ತಿರೋದೇ ಬೇರೆ ಅಂದ್ಕೊಳ್ಳಿ. ಯಾಕಂದರೆ ಇವೆಂಟಿಗೆ ಹೋಗ್ಬೇಕು ಅಂತಲೇ ಲ್ಯಾಂಡ್ ಆದ್ವಿ, ಬಟ್ ಓಪನಲ್ಲಿ ಎನಿಮಿ ಸಿಕ್ಕರು ಅಂತ ಅವ್ರನ್ನ ಫೈಟ್ ಮಾಡ್ಕೊಂಡು ಇಲ್ಲಿ ಬಂದರೆ ಇಲ್ಲೂ ಕೂಡ ಎನಿಮಿಸ್ ಇರ್ತಾರೆ ಗುರು. ಮುಂದೆ ಇದ್ದವನೇನೋ ಹೊಡೆದಾಕ್ಬಿಟ್ವಿ, ಆದರೆ ಹಿಂದೆಯಿಂದ ಹೆವಿ ಡ್ಯಾಮೇಜ್ ಮಾಡ್ತಾರೆ. ಬೇರೆ ಸ್ಕ್ವಾಡ್ ರಶ್ ಆಯಿತು ಅನ್ಸುತ್ತಾ. ಇಂಥ ಕಾಂಕರರ್ ಲಾಬಿಲಿ ನಾನು ಹೆವಿ ಗ್ರಾಫಿಕ್ಸ್ ಬೇರೆ ಇಟ್ಕೊಂಡು ಆಡ್ತಾ ಇದ್ದೀನಿ. ಈ ಲ್ಯಾಗಲ್ಲಿ ನಿಜವಾಗ್ಲೂ ಹೊಡಿಯೋಕ್ಕಾಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಆದರೂ ಆದಷ್ಟು ಗೇಮ್ ಪ್ಲೇ ಕೊಡೋಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಆ ಕಡೆ ಯಾರೋ ಓಡೋದಂಗಾಯ್ತಾ, ಅದಕ್ಕೆ ರೊಟೇಷನ್ ಹಾಕೊಂಡು ಕೂಡ ನೋಡ್ತೀನಿ. ತುಂಬ ಹೊತ್ತಾದರೂ ಯಾರೂ ಕಾಣೋದಿಲ್ಲ, ಎಲ್ಲ ಬೇರೆ ಕಡೆ ಹೋಗ್ಬಿಡ್ತಾರೆ. ಕೊನೆಗೆ ಇಲ್ಲೇ ಇರೋ ಒಂದು ಕೂಪರ್ ಬಿ ಎತ್ಕೊಂಡು ಇವೆಂಟ್ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇರ್ತೀವ.
ಏ ಹಿಂದ್ಗಡೆ ದೊಡ್ಡ ಮನುಷ್ಯ ಬಂದ ಕಣ. ಹಾಕ್ಬಿಡ ಹಾಕ್ಬಿಡ ಬಿದ್ದವನು. ಇನ್ನೊಬ್ಬನ ಎಲ್ಲೇನೋ ಹೊಡಿತೀರ. ಒಂದ್ ಗಾಳಿಲಿ ಹಾರ್ಕೊಂಡು ಹೋಗ್ಬಿಟ್ಟ ಮೇಲೆ. ಅವನ್ ಮೇಲೆ, ಅವನ ಮನೆ ಮೇಲೆ, ಅಲ್ಲಿ ಗುಡ್ಡ ಮೇಲೆ.
Marked a location.
ಇವನ್ ಎಲ್ಲಿದ್ದಾನೆ? ಹೊಡೆದಿದ್ದವನ ನಾಕ್ ಮಾಡ್ದ್ಯಾ ಅವನು? ಉಳ್ದವನು ಇವನು ಬಂದ ಕಣ, ಮತ್ತೆ ಬಂದ ಕಣ. ತಡಿ. ಏ ನೀನ್ ನಮ್ಮ ನೀನ್ ಒಬ್ಬನೇ, ನನ್ನ ಹತ್ರ ಐತೆ.
ಗುರು. ಇಲ್ಲಂತರೂ ಸೈಕ್ ಸೈಕ್ ಅಂದ್ಕೊಳ್ಳಿ, ನನಗಂತೂ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಆ ಥರ ಸೀನ್ ಆಗೋಗುತ್ತಾ. ಯಾಕೆ ಅಂದರೆ ಹೊಡೆದೊಡ್ದಂಗೆ ಎನಿಮೀಸ್ ಬರ್ತಾನೆ ಇರ್ತಾರೆ ಗುರು. ಕಾರಲ್ಲಿ ಬಂದವ್ರು ಇಬ್ರು ಹೊಡೆದಾಕಿದ್ವಾ, ಒಬ್ಬ ಕ್ಯಾರೆಕ್ಟರ್ ಯೂಸ್ ಮಾಡ್ಕೊಂಬಂದ, ಅಲ್ಲೆಲ್ಲೋ ಟ್ರೈನ್ ಹತ್ರ ಇಳ್ಕೊಂಡ, ಬಟ್ ಎಲ್ಲೋದ ನನಗಂತೂ ಗೊತ್ತಿಲ್ಲ. ಅಷ್ಟೇ ಅಲ್ಲದೆ ನನ್ನ ಎಮ್ ಫೋರಲ್ಲಿ ಕೂಡ ಯಾಮೋ ಖಾಲಿ ಆಗಿರುತ್ತೆ. ಮತ್ತೆ ಇಬ್ಬರು ಕ್ಯಾರೆಕ್ಟರ್ ಯೂಸ್ ಮಾಡ್ಕೊಂಬರ್ತಾರ, ಅಂದರೆ ಟೈಟನ್ ಕ್ಯಾರೆಕ್ಟರ್ ಯೂಸ್ ಮಾಡ್ಕೊಂಬರ್ತಾರ. ನನ್ನ ಟೀಮೇಟ್ ಹತ್ರನೂ ಟೈಟನ್ ಕ್ಯಾರೆಕ್ಟರ್ ಇರುತ್ತಾ, ನಾನು ಬೇಗ ಹಾಕ್ಕೊಂಬಾರೋ ಬೇರೆ ಕಡೆ ಹೋಗೋಣ ಅಂತ ಕರ್ಕೊಂಬರ್ತೀನ. ಆಮೇಲೆ ಗೊತ್ತಾಗುತ್ತೆ ಹೌದು ಟ್ರೈನ್ ಹತ್ರ ಎನಿಮೀಸ್ ಹೊಡೋದ್ವಲ್ಲ, ಅವ್ರ ಕ್ರೇಟ್ನೇ ಲೂಟ್ ಮಾಡ್ಕೋಬೋದು ಅಂತ. ಮತ್ತೆ ಟ್ರೈನ್ ಹತ್ರ ಬರ್ತೀವಿ
ಏ, ಇಲ್ಲಿ ನೋಡು, ಮೂಲೆಯಲ್ಲಿಂದ ನೋಡು.
Final call. All passengers should be on board immediately.
ಏ, ಎಲ್ಲಿ ನೋಡ್ದ? ಓ ಗುರು, ಕೈಯ ಪೂಜೆ ಮಾಡಿದ್ರು. ಇಂಪಾಸಿಬಲ್. ಫಿನಿಶ್ ನೋಡ್ಬೇಕು ತಡಿ ನಾನು. ಸ್ಮೋಕಕ್ಕ ಅವ್ನು ಸರಿ ಇಲ್ಲ ಅವನು. ಅವನು ಹೆವಿ ಸ್ಪ್ರೇ ಹೊಡೆದ, ಸರಿ ಇಲ್ಲ ಅವನು. ಜೂನಿಯರ್ ರಿಕಾಲ್ ಅಂತ ಅವನಮ್ಮ. ನೀನ್ ತಲೆ ದೊಡ್ಡ ಮನುಷ್ಯ ಆಗು, ಓಪನ್ ಆಗಿ ಬರ್ಬೇಡ. ಅದಿಲ್ಲ ಆಗಲ್ಲ. ಅವ್ನ್ ಸರಿ ಇಲ್ಲ ಅವನು. ಯಾಕ ಸಮಥಿಂಗ್ ಏನಾಯ್ತು ಅವನು.
Help!
ಎಲ್ಲಿ ನೋಡಿರ್ತಾರ ಅವರು? ಬಂದ ನೀನ್ ಹತ್ರಕ್ಕೆ. ಜಲ್ದಿ ಜಲ್ದಿ ಜಲ್ದಿ. ಆ ಸೂಪರ್.
ಅರೆ
ಓಡೋಗ್ ಇಲ್ಲಿಂದ ಓಡೋಗ್.
ಗುರು.
ಫುಲ್ಲು ಸಿಕ್ಕಲ್ಲಿ ಜೀರೋ ರಿಕಾಲ್ ಅಂತೆ.
ಸೀರಿಯಸ್ಲಿ ಉಸಿರಾಡೋಕೆ ಕೂಡ ಟೈಮ್ ಕೊಟ್ಟಿಲ್ಲ, ಆ ಥರ ಹೊಡೆದ್ಬಿಟ್ರು. ಒಬ್ಬ ಇಬ್ಬ ಅಲ್ಲ ಗುರು, ಫುಲ್ ಟೀಮ್ ನನ್ನ ಕಡೆನೇ ಟಾರ್ಗೆಟ್ ಮಾಡಿದೆ. ಅದು ಅಲ್ಲದೆ ನನ್ನ ಟೀಮೇಟ್ ಯಾರೋ ಹ್ಯಾಕರ್ ಹೊಡೆದಂತೆ, ಹ್ಯಾಕರ್ ಇಲ್ವೋ ನಾನು ಕನ್ಫರ್ಮ್ ಆಗಿ ಹೇಳಲ್ಲ, ಬಟ್ ಲಾಂಗ್ ರೇಂಜಿಂದ ಸೈಕಾಗಿ ಹೊಡೆದ್ರು. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಒಳ್ಳೆ ಗೇಮ್ ಪ್ಲೇ ಕೊಡೋಕ್ಕಾಗಿಲ್ಲ ಗುರು. ನಾನು ಮತ್ತೂ ಒಂದು ಗೇಮ್ ಆಡಿರ್ತೀನಿ, ಬಟ್ ಆ ಗೇಮಲ್ಲಿ ಏನು ಸೈಕ್ ಆಗುತ್ತೆ ಗೊತ್ತಾ, ಬನ್ನಿ ನೋಡೋಣ.
ಅಬ್ಬಬ್ಬ, ಎಲ್ಲ ನೋ ರಿಕಾಲ್ ಫ್ರೆಂಡ್ಸ್ ಹಾಕೊಂಡು ಆಡ್ತಾವ್ರೆ. ಇಷ್ಟು ತನಕ ಆಡಿದ್ದೆಲ್ಲ ವೇಸ್ಟ್.
ಲಾ ಲಾ ಚಿನ್ನ ಬಂಗಾರು. ಆ ಫ್ಯೂಲ್ can ತಗ, ಫ್ಯೂಲ್ ಹಾಕು, ಫ್ಯೂಲ್ can ತಗ, ಫ್ಯೂಲ್ ಹಾಕು. ಏನೋ ಹಿಂಗ್ ಮಾಡ್ಬಿಟ್ಟೆ, ಏನೋ ಬಂಗಾರ, ಏನಾತೋ, ಏನ್ ಯೋಚನೆ ಮಾಡ್ತಿದೀಯಾ? ಕ್ಯಾರೆಕ್ಟರ್ ಸಿಕ್ಕಿದ್ಯಾ ನಿನಗೆ?
ಗುರು, ತುಂಬ ಜನಕ್ಕೆ ಗೊತ್ತು ನಾನು solo rank push ಮಾಡ್ತೀನಿ, ಸ್ಕ್ವಾಡ್ ಆಡೋಕ್ಕೆ ಟೈಮ್ ಇಲ್ಲ ಅಂತ. ಆದರೂ ಕೂಡ ಕಂಟೆಂಟ್ಗೋಸ್ಕರ ಆಡ್ತೀನಲ್ವಾ. ಅದು ಗ್ರಾಫಿಕ್ಸ್ ಕ್ವಾಲಿಟಿ ಕೊಡಬೇಕು ಅಂತ ಎಚ್ ಡಿ ಆರ್ ಇಟ್ಕೊಂಡು ಆಡಿರ್ತೀನಿ. ಇವೆಂಟ್ ಫುಲ್ ಕ್ಲಿಯರ್ ಮಾಡಿಕೊಂಡು ಬೇರೆ ಕಡೆ ಫೈಟ್ ಮಾಡೋಣ ಅಂತ ಬರ್ತಾ ಇರ್ತೀವಿ ಗುರು. ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ನೋಡಿದರೆ ರೆಕಾರ್ಡಿಂಗೇ ಹಾಕಿಲ್ವಂತೆ ನಾನು. ಅಂದರೆ ಇಷ್ಟೊತ್ತು ಆಡಿದ್ದೆಲ್ಲ ವೇಸ್ಟ್ ಆಗೋಗುತ್ತೆ. ಅಲೈ ನೋಡಿದರೆ ಫುಲ್ ಕಮ್ಮಿ ಇರುತ್ತೆ. ನನಗಿಲ್ಲಿ ಕೆಳಗಡೆ ಉರಿತಾ ಇದ್ರೆ ಇವನು ಮುದ್ದು ಚಿನ್ನು ಬಂಗಾರ ಅಂತ ಡೈಲಾಗ್ ಹೊಡಿತಾವನೆ. ಸೀರಿಯಸ್ಲಿ ಬೇಜಾರಾಗ್ಬಿಡ್ತು ಗುರು, ಇಷ್ಟೊತ್ತೆಲ್ಲ ಆಡಿದ್ದೆಲ್ಲ ವೇಸ್ಟ್ ಆಗೋಯ್ತಲ್ಲ ಅಂತ.
ಹೆಂಗಿದೆ ನೋಡಿ ಲೆಜೆಂಡ್.
ಯಾಕಂದರೆ ಅಂಥ ಫೈಟ್ ಸೀನ್ಗಳಿತ್ತು ಅದರಲ್ಲಿ. ಇನ್ನೇನು ಮಾಡೋಕ್ಕಾಗುತ್ತೆ ಗುರು, ಎನಿಮೀಸ್ ಬೇಗ ಸಿಕ್ಕರೆ ಇದ್ಲೇ ಫೈಟ್ ಮಾಡೋಣ ಅಂತ ಮತ್ತೆ ರೆಕಾರ್ಡ್ ಹಾಕೊಂಡು ಆಡ್ತಿರ್ತೀನ.
ಮಾತಾಡು, ಎಲ್ಲೊಂದ್ ನಗುತ್ತೇನಂತೆ.
ಬಟ್ ಎನಿಮೀಸ್ನ ಹುಡುಕಿ ಹುಡುಕಿ ಸಾಕೋಗುತ್ತೆ. ಕೊನೇಲಿ ಬೇಜಾರಾಗಿ ಸೂಸೈಡ್ ಮಾಡಿಕೊಂಡು ಗೇಮಿಂದ ಆಚೆ ಬರ್ತೀವಿ ಗುರು.
ಚೂರ್ ಹಾಕು.
ಇವತ್ತಿನ ವಿಡಿಯೋದಲ್ಲಿ ಅಷ್ಟೊಂದು ನಿಮಗೆ ಫೈಟ್ ಸೀನ್ ಎಲ್ಲ ತೋರಿಸಿರಲ್ಲ ಅಂದ್ಕೊಳ್ಳಿ, ಆದರೆ ಗ್ರಾಫಿಕ್ಸ್ ಲೆವೆಲ್ ಮಾತ್ರ ಸೈಕಾಗಿದೆ ಗುರು. ಏನು ಅಂದರೆ ಗೇಮ್ ಆಡುವಾಗ ಹೆವಿ ಲ್ಯಾಗ್ ಆಗುತ್ತೆ. ನಾನು ಇದೇ ಗ್ರಾಫಿಕ್ಸ್ ಇಟ್ಕೊಂಡು ಮತ್ತೆ ನಿಮಗೆ ಒಳ್ಳೆ ಗೇಮ್ ಪ್ಲೇ ಆಡಿ ತೋರಿಸ್ತೀನಿ, ಅಂದರೆ ಹೈ ಕಿಲ್ಸ್ ಮಾಡಿ ತೋರಿಸ್ತೀನಿ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಮಾಡ್ಕೊಂಬಿಡಿ. ನಾನು ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್. ಹಾಗೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಮತ್ತು ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿರ್ತೀನಿ. ಟೆಲಿಗ್ರಾಮಲ್ಲಿ ನೀವು I D sale ಮಾಡ್ಬೋದು, ಬೈ ಮಾಡ್ಬೋದು. ಬೇಗ ಬೇಗ ಜಾಯ್ನ್ ಆಗಿ. ಇಷ್ಟೇ ಗುರು, ಇಷ್ಟೊತ್ತು ಹುಡುಕಿದ್ದಕ್ಕೆ ಈ ಎರಡು ಕಿಲ್ ಸಿಕ್ತು ನೋಡಿ.
ಒಬ್ಬನೇನಾ?